ಎಲ್ಲರಿಗೂ ಶುಭೋದಯ. ಇವತ್ತು ಮಂಗಳವಾರ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲು ಮನೆ ಮುಂದೆ ಎಲ್ಲ ಗುಡಿಸಿ ಒರೆಸಿ ರಂಗೋಲಿಯನ್ನು ಬಿಡಿಸ್ಕೊಂಡ ಮೇಲೇ ನಾನು ಮುಂದಿನ ಕೆಲಸನ ಶುರು ಮಾಡ್ತೀನಿ. ಇವತ್ತು ಸಿಂಪಲ್ಲಾಗೇ ರಂಗೋಲಿನ ಬಿಡಿಸ್ಕೊತಾ ಇದ್ದೀನಿ. ಹಬ್ಬ ಅಥವಾ ಪೂಜೆ ಏನಾದರೂ ಇದ್ದರೆ ಮಾತ್ರ ಸ್ವಲ್ಪ ದೊಡ್ಡದಾಗಿರೋ ರಂಗೋಲಿನ ಬಿಡಿಸ್ಕೊತೀನಿ. ನಾನೇನು ರಂಗೋಲಿನಲ್ಲಿ ಎಕ್ಸ್ಪರ್ಟ್ ಏನಲ್ಲ, ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಮನೆ ಮುಂದೆ ಒಂದು ರಂಗೋಲಿ ಇದ್ರೇ ಲಕ್ಷಣ. ರಂಗೋಲಿಯನ್ನೆಲ್ಲ ಬಿಡಿಸಾದ್ಮೇಲೆ ಅಡುಗೆ ಮನೆಗೆ ಹೋಗ್ತೀನಿ. ಮೊದಲು ಕುಡಿಯೋದಕ್ಕೆ ಅಂತ ಬಿಸಿ ನೀರನ್ನ ಕಾಯಲಿಕ್ಕೆ ಇಟ್ಕೋತೀನಿ. ಇವತ್ತು ಬಿಸಿ ನೀರಿಗೆ ಸ್ವಲ್ಪ ನಿಂಬೆಹಣ್ಣು ಮತ್ತು ನೆನೆಸ್ಕೊಂಡಿರೋ ಅಂಥ ಚಿಯಾ ಸೀಡ್ಸ್ನ ಹಾಕ್ಕೊಂಡು ಇವತ್ತು ಬಿಸಿನೀರನ್ನ ಕುಡಿದೆ. ಒಂದೊಂದು ದಿನ ಪ್ಲೈನ್ ವಾಟರ್ನ ಕುಡಿತೀನಿ, ಒಂದೊಂದು ದಿನ ನಿಂಬೆಹಣ್ಣು ಹಾಕ್ಕೊಂಡು ಕುಡಿತೀನಿ, ಒಂದೊಂದು ದಿನ ಜೇನುತುಪ್ಪ ಸೇರಿಸ್ಕೊಂಡು ಡೈಲಿ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿತೀನಿ. ಇನ್ನು ಬಿಸಿನೀರನ್ನ ಕುಡಿತಾ ಕುಡಿತಾನೆ ತಿಂಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತು ತಿಂಡಿಗೆ ಅಂತ ಸಿಂಪಲ್ಲಾಗಿ ಹಳ್ಳಿ ಸ್ಟೈಲಲ್ಲಿ ಅವರೆಕಾಳನ್ನ ಹಾಕಿ ಬಾತ್ ಮಾಡ್ಕೊಂಡಿದ್ದೆ. ಮೊದಲಿಗೆ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೋಬೇಕು. ಆ ಎಣ್ಣೆ ಕಾಯ್ತಾ ಇರಲಿ, ಅಷ್ಟರಲ್ಲಿ ಈ ಕಡೆ ಜಾರ್ಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡಿ ಇಟ್ಕೋಬೇಕು. ಅದಾದ ನಂತರ ಈ ಕಡೆ ಎಣ್ಣೆ ಕಾದಿರುತ್ತಲ್ವ, ಅದಕ್ಕೆ 2 ಪೀಸ್ ಚಕ್ಕೆ, ಒಂದು ಅನಾನಸ್ ಹೂವು ಮತ್ತು 2 ಏಲಕ್ಕಿ ಮತ್ತು ಸ್ವಲ್ಪ ಕಲ್ಲು ಹೂವು ಅಂತ ಸಿಗುತ್ತಲ್ಲ ಅದನ್ನು ಸೇರಿಸ್ಕೊಂಡಿದ್ದೀನಿ. ಕಲ್ಲು ಹೂವು ಸೇರಿಸ್ಕೊಂಡಿರೋದ್ರಿಂದ ನಾನಿಲ್ಲಿ ಪಲಾವ್ ಎಲೆನ ಹಾಕ್ಕೊಂಡಿಲ್ಲ. ಆ ಸ್ಪೈಸಸ್ ಎಲ್ಲ ಹಾಕಿದ್ಮೇಲೆ ಈ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಶುಂಠಿ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿ 2 ಈರುಳ್ಳಿನ ನಾನು ಉದ್ದುದ್ದ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ಇನ್ನೊಂದು ಸೈಡು 4 ಟೊಮೆಟೊನ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಈ ಬಾತ್ಗೆ ಟೊಮೆಟೊನ ಹೆಚ್ಚಿ ಹಾಕೊಳ್ಳೋದಕ್ಕಿಂತ ಈ ರೀತಿ ಗ್ರೈಂಡ್ ಮಾಡಿ ಹಾಕ್ಕೊಂಡ್ರೇ ಟೇಸ್ಟು ಜಾಸ್ತಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಆ ಟೊಮೆಟೊ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದಮೇಲೆ ಸ್ವಲ್ಪ ಅರಿಶಿಣ, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಗರಂ ಮಸಾಲೆ ಈ ಮೂರನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಗರಂ ಮಸಾಲೆನ ಜಾಸ್ತಿ ಹಾಕೋಬಾರ್ದು, ಸ್ಪೈಸಸ್ ಹಾಕ್ಕೊಂಡಿರೋದ್ರಿಂದ ಲೈಟಾಗಿ ಗರಂ ಮಸಾಲೆನ ಸೇರಿಸ್ಕೋಬೇಕು. ಅದಾದ ನಂತರ ಇದಕ್ಕೆ ಕ್ಯಾಪ್ಸಿಕಮ್ ಸೇರಿಸ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕ್ಯಾಪ್ಸಿಕಮ್ ಹಾಕೊಂಡ್ಮೇಲೆ ಮೇಯ್ನಾಗಿ ಇದಕ್ಕೆ ಅವರೆಕಾಳು ಸೇರಿಸ್ಕೊತಾ ಇದ್ದೀನಿ. ಇದು ಅಮ್ಮ ಊರಿಂದ ಕೊಟ್ಟು ಕಳಿಸಿದ್ರು. ಈ ಅವರೆಕಾಳನ್ನ ಹಾಕ್ಕೊಂಡು ಈ ಮಸಾಲೆ ಎಲ್ಲ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು. ಅವರೆಕಾಳಿನ ಸೀಸನ್ ಮುಗ್ದೋಯ್ತು. ಇದು ಹಸಿ ಅವರೆಕಾಳಿನ ಕೊನೆ ರೆಸಿಪಿ. ಮಸಾಲೆ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಟ ಮೇಲೆ ಇದಕ್ಕೆ ಸ್ವಲ್ಪ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪಿದ್ರೆ ಅದನ್ನು ಸೇರಿಸ್ಕೋಬಹುದು. ಈಗ ಸೊಪ್ಪೆಲ್ಲ ಹಾಕ್ಕೊಂಡು ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ನಾನು ಮುಂಚೆನೇ 2 ಲೋಟ ಅಕ್ಕಿನ ಸಪ್ರೇಟ್ ನೆನೆಸಿಟ್ಕೊಂಡಿದ್ದೆ. ಆ ನೀರನ್ನೆಲ್ಲ ತೆಗೆದುಬಿಟ್ಟು ಈಗ ಈ ಒಗ್ಗರಣೆಗೆ ಈ ಅಕ್ಕಿನ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಈಗ ಮಾಡೋದ್ರಿಂದ ಅನ್ನ ಮುದ್ದೆ ಆಗಲ್ಲ, ಬಿಡಿ ಬಿಡಿಯಾಗುತ್ತೆ. ಅದಕ್ಕೆ ಈ ಥರ ಒಗ್ಗರಣೆಯಲ್ಲಿ ಅಕ್ಕಿನ ಬಾಡಿಸ್ಕೋಬೇಕು. ಮತ್ತು ಅಕ್ಕಿನ ನೆನೆಸ್ಬಿಟ್ಟು ಸೇರಿಸ್ಕೊಳ್ಳೋದ್ರಿಂದ ಇದು ತಣ್ಣಗಾದ್ಮೇಲೂ ಅನ್ನ ಮೃದುವಾಗಿರುತ್ತೆ. ಹಂಗಾಗಿ ಅಕ್ಕಿನ ನೆನೆಸ್ಬಿಟ್ಟು ಸೇರಿಸ್ಕೋಬೇಕು. ಇನ್ನೊಂದು ಸೈಡಲ್ಲಿ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಅಳತೆಗೆ ನೀರನ್ನ ಕುದಿಲಿಕ್ಕೆ ಇಟ್ಕೊಂಡಿದ್ದೆ. ಆ ಕುದಿಯೋ ನೀರನ್ನು ಈಗ ಇದಕ್ಕೆ ಸೇರಿಸ್ಕೊಂಡು ಈಗ ರುಚಿ ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ಉಪ್ಪೆಲ್ಲ ಸೇರಿಸ್ಕೊಂಡು ಅದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕುಕ್ಕರ್ ಕ್ಯಾಪ್ನ ಮುಚ್ಚಿ 2 ವಿಷಲ್ ಬರೆಸ್ಕೋಬೇಕು. ಇಷ್ಟಾದರೆ ತಿಂಡಿ ರೆಡಿನೇ ಆಗಿಬಿಡುತ್ತೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ತಿಂಡಿ ಮಾಡ್ಕೋಬಹುದು ಅಂತ. ನೀವು ಒಂದು ಸಲ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ. ಕೂಗೋ ಅಷ್ಟರಲ್ಲಿ ಇನ್ನೊಂದು ಸೈಡಲ್ಲಿ ಬೂದ್ಗುಂಬಳಕಾಯಿ ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಥರ ಹೆಲ್ದಿ ಡ್ರಿಂಕ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದ ನಮಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಒಂದು ಪೀಸ್ ಬೂದ್ಗುಂಬಳಕಾಯಿನ ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಜಾರ್ಗೆ ಸೇರಿಸ್ಕೊಂಡು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಸೋಸಬಾರ್ದು, ಹಂಗಾಗಿ ಇದನ್ನು ಎಷ್ಟಾಗುತ್ತೆ ಅಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಸೇರಿಸ್ಕೋಬೇಕು. ಸ್ವಲ್ಪ ತೆಳುಗೆನೆ ಮಾಡ್ಕೋಬೇಕು, ಗಟ್ಟಿ ಆದರೆ ಕುಡಿಯೋದಕ್ಕಾಗಲ್ಲ. ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿಯೋದಷ್ಟೇ. ಡೈಲಿ ಇದನ್ನು ಕುಡಿಬೋದು. ಕುಡಿಯೋದಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ವಾರದಲ್ಲಿ 3 ದಿನನಾದರೂ ಈ ಜ್ಯೂಸನ್ನ ತಗೊಳ್ಳಿ. ಜ್ಯೂಸ್ ಮಾಡೋ ಅಷ್ಟರಲ್ಲಿ ಈ ಕಡೆ ಕುಕ್ಕರು ಕೂಗಿ ತಣ್ಣಗಾಗಿತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಉದ್ರುದ್ರಾಗಿ ಬಿಸಿ ಬಿಸಿಯಾಗಿ ಅನ್ನ ರೆಡಿಯಾಗಿದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಪ್ಪದ ಜೊತೆ ಸರ್ವ್ ಮಾಡಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ತಿಂಡಿನೆಲ್ಲ ಬಾಕ್ಸ್ಗೆ ಹಾಕಿ ನನ್ನ ಮಗಂಗೆ ತಿಂಡಿ ಕೊಟ್ಟು ಅವನ್ನ ಸ್ಕೂಲಿಗೆ ಕಳಿಸಿದ್ಮೇಲೆ ಮನೆ ಮುಂದೆ ಬಿಸಿಲು ಬಂದಿತ್ತು ಅಂತ ಗೋಧಿನ ಒಣಗಾಕಿದ್ದೆ. ನಾವು ಮನೆಯಲ್ಲಿ ಗೋಧಿನ ಬಿಡಿಸೋದಾದರೆ ಆ ಗೋಧಿಗೆ 100 ಗ್ರಾಮ್ ಕಡಲೆಬೇಳೆ, 100 ಗ್ರಾಮ್ ಹೆಸರುಬೇಳೆ, ಒಂದು 50 ಗ್ರಾಮ್ ಮೆಂತ್ಯನ ಹಾಕಿ ಬಿಡಿಸ್ಕೋತೀವಿ. ಬೇಳೆಗಳನ್ನ ಹಾಕಿ ಬಿಡಿಸೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಅಂಗಡಿ ಗೋಧಿ ಹಿಟ್ಟನ್ನ ಬಳಸಲ್ಲ, ನಾವು ಹೀಗೆ ಮನೆಯಲ್ಲೇ ಬಿಡಿಸ್ಕೊಳ್ಳೋದು. ಪೂಜೆಗೆ ಹೂ ತರೋಣ ಅಂತ ಊರಿಗೆ ಹೋಗುವಾಗ ರೋಡಲ್ಲಿ ನೋಡಿ ನವಿಲುಗಳಿದ್ವು. ಬೆಳಗ್ಗೆ ಹೊತ್ತು ಹೀಗೆ ಹೊರಗಡೆ ಹೋದಾಗ ತುಂಬ ನವಿಲುಗಳು ಸಿಗ್ತವೆ. ಇನ್ನು ತೋಟಕ್ಕೆ ಹೋಗ್ಬಿಟ್ಟು ಹೂವನ್ನೆಲ್ಲ ಬಿಡಿಸ್ಕೊಂಡೆ. ಮನೆ ಹತ್ರ ಜಾಗ ಇದ್ದು ಹೀಗೆ ಹೂವಿನ ಗಿಡಗಳನ್ನ ಹಾಕೊಳ್ಳೋದ್ರಿಂದ ಪೂಜೆಗೆ ದುಡ್ಡು ಕೊಟ್ಟು ಹೂ ತರೋ ಅಂಥ ಅವಶ್ಯಕತೆಯೇ ಇರಲ್ಲ. ಮನೇಲೇ ಎಷ್ಟು ಚೆನ್ನಾಗಿ ಹೂಗಳನ್ನ ಬೆಳ್ಕೊಬೋದಲ್ವಾ. ಡೈಲಿ ಊರಿಂದನೇ ಹೂವನ್ನ ಬಿಡಿಸ್ಕೊಬರೋದು ಪೂಜೆಗೆ. ನೋಡಿ ಎಷ್ಟು ಹೂ ಸಿಕ್ಕಿದೆ ಅಂತ. ಕುರಿಗಳಿಗೆ ಅಂತ ಜೋಳನ ಹಾಕ್ಸಿದ್ವಿ, ಆ ಜೋಳನೂ ಬಂದಿತ್ತು ಅಂತ ಒಂದು ಸ್ವಲ್ಪ ಜೋಳನೂ ಮುರ್ಕೊಂಡು ಬಂದೆ. ಇನ್ನು ಮಧ್ಯಾಹ್ನ ಅಮ್ಮ ಊರಿಂದ ಹಸು ಕರು ಹಾಕಿತ್ತು ಅಂತ ಗಿಣ್ಣು ಮಾಡ್ಕೊಂಡು ತೊಗೊಬಂದಿದ್ರು. ಗಿಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ನಮ್ಮನೇಲಿ ಎಲ್ರಿಗೂ ಈ ರೀತಿ ಸಾಫ್ಟಾಗಿರೋ ಗಿಣ್ಣು ಅಂದರೆ ತುಂಬ ಇಷ್ಟ, ಗಟ್ಟಿಯಾಗಿರೋದು ಅಷ್ಟಿಷ್ಟ ಆಗಲ್ಲ. ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಅಷ್ಟೇ ಸಾಫ್ಟಾಗಿ ನೀವು ಮನೆಯಲ್ಲಿ ಗಿಣ್ಣು ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ 1 ಲೀಟರು ಹಾಲಿದೆ, ಹಸಿ ಹಾಲು, ಕಾಯಿಸ್ಕೋಬಾರ್ದು. ಮತ್ತು ಅದಕ್ಕೆ ಒಂದು 1/4 ಲೀಟ್ರಷ್ಟು ಗೀ ಬಾಲ್ನ ತೊಗೊಂಡಿದ್ದೀನಿ. ಮತ್ತು ಒಂದು 1/4 kgಯಷ್ಟು ಬೆಲ್ಲನ ಹೀಗೆ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಫ್ಲೇವರ್ಗೆ ಅಂತ ಏಲಕ್ಕಿ ಪುಡಿನ ತೊಗೊಂಡಿದ್ದೀನಿ. ಈ ಹಾಲಿಗೆ ಈ ಗೀ ಬಾಲ್ನ ಮಿಕ್ಸ್ ಮಾಡಬೇಕು. ಇದು ನಾಟಿ ಹಸು ಹಾಲು ಆಗಿರೋದ್ರಿಂದ ತೆಳು ಇದೆ. ನಿಮಗೇನಾದರೂ ಎಮ್ಮೆದೇನಾದ್ರೂ ಸಿಕ್ಕಿದ್ರೆ ಗೀ ಬಾಲು, ಇಷ್ಟು ಗೀ ಬಾಲ್ ಹಾಕ್ಕೊಳ್ಳೋದು ಬೇಡ, ಒಂದು ಅರ್ಧ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ, ತುಂಬ ಗಟ್ಟಿಗಾಗ್ಬಿಡುತ್ತೆ. ತೆಳುಗಿದೆಯಲ್ವ, ಅದಕ್ಕೆ ನಾನು 1/4 ಲೀಟ್ರನ್ನ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ನಾನು ಸ್ವೀಟ್ ನೋಡ್ಕೊಂಡು ಸೇರಿಸ್ಕೋತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಎಲ್ಲ ಕರಗಬೇಕು. ಈಗ ಬೆಲ್ಲನೆಲ್ಲ ನೀಟಾಗಿ ಕರಗಿಸ್ಕೊಂಡಿದ್ದೀನಿ. ನಾನಿದಕ್ಕೆ 1/4 kg ಬೆಲ್ಲ ಅಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಬೇರೆ ಬೌಲ್ಗೆ ಶೋಧಿಸ್ಕೊಳ್ಳೋಣ. ಈಗ ಇದನ್ನು ಸ್ಟೀಮಲ್ಲಿ ಬೇಯಿಸಬೇಕು. ಅದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಈಗ ಸ್ಟವ್ ಮೇಲೆ ಇಟ್ಕೋಬೇಕು. ಸ್ಟವ್ನ ಹಚ್ಕೊಂಡು ನೀರೆಲ್ಲ ಚೆನ್ನಾಗಿ ಕುದಿಬೇಕು. ಈ ಅಳತೆಗೆ 1/4 ಲೀಟ್ರು ಗೀ ಬಾಲು, 1 ಲೀಟರು ಹಾಲು, 1/4 kg ಬೆಲ್ಲ, ಕರೆಕ್ಟ್ ಪ್ರಮಾಣ. ಈಗ ಇದನ್ನು ಶೋಧಿಸ್ಕೊತಾ ಇದ್ದೀನಿ. ಶೋಧಿಸ್ಕೊಳ್ಳೋದೇನು ಅಂದರೆ, ಹಾಲಲ್ಲೇನಾದರೂ ಕಸ ಇದ್ದರೆ, ಬೆಲ್ಲದಲ್ಲೇನಾದರೂ ಇದ್ದರೆ ಅದೆಲ್ಲ ಹೋಗುತ್ತೆ ಅಂತ. ಇಷ್ಟು ಹಾಕ್ಕೊಂಡ್ರೆ ಸಾಕು, ಪೂರ್ತಿ ಹಾಕ್ಕೋಬಾರ್ದು, ಇಷ್ಟು ಹಾಕ್ಕೊಂಡ್ರೆ ಸಾಕು. ನೀವು ಒಂದೇ ಸಲ ಬೇಕಾದರೆ ದೊಡ್ಡ ಪಾತ್ರೆಗೇ ಹಾಕಿ ಬೇಯಿಸ್ಕೋಬೋದು. ನಾನಿಲ್ಲಿ 2 ಬೌಲ್ಗೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ 1/4 ಸ್ಪೂನಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ. ಈಗ ಇದು ರೆಡಿ ಆಯಿತು. ಈಗ ಇದನ್ನು ಸ್ಟೀಮಲ್ಲಿಟ್ಟು ಬೇಯಿಸ್ಕೋಬೇಕು. ಈ ಕಡೆ ನೀರು ಕುದೀತಾ ಇದೆಯಾ ನೋಡೋಣ. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಒಂದು ಪ್ಲೇಟ್ನ ಇಡ್ತಾ ಇದ್ದೀನಿ. ಇದನ್ನು ಇಟ್ಕೋಬೇಕು. ಬಿಸಿ ಇರುತ್ತೆ, ಹುಷಾರಾಗಿ ಇಟ್ಕೊಳ್ಳಿ.
ಇದ್ರ ಮೇಲೆ ಪ್ಲೇಟ್ನ ಮುಚ್ಚಿ ಖಾರವಾಗಿರೋದೇನಾದ್ರೂ ಹೀಗೆ ಇಟ್ಕೊಳ್ಳಿ, ಯಾಕಂದರೆ ಸ್ಟೀಮ್ ಎಲ್ಲ ಆಚೆ ಬರಬಾರ್ದು ಅಂತ ಅಷ್ಟೇ. ಈಗ ಇದನ್ನು ಒಂದು 10 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಹೈಯಲ್ಲಿ ಇಟ್ಕೋಬೇಡಿ. ಈಗ 10 ನಿಮಿಷ ಆಗಿದೆ, ಬೆಂದಿದೆಯಾ ನೋಡೋಣ. ಅದು ಬೆಂದಿದೆಯಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ಹೀಗೆ ಮೇಲೆ ಉಬ್ಕೊಂಡು ಬಂದಿದೆ. ಒಂದು ಚಾಕು ತಗೊಂಡು ಮಧ್ಯ ಹಿಂಗೆ ಹಾಕಿ ತೆಗಿಬೇಕು. ಈ ಥರ ಬರ್ತಾ ಇದೆ ಅಂದರೆ ಇನ್ನೂ ಆಗಿಲ್ಲ, ಒಳಗಡೆ ಎಲ್ಲ ಇನ್ನೂ ಬೇಯಬೇಕು. ಮತ್ತೆ ಮುಚ್ಚಿ ಹಾಗೇ ಬೇಯಿಸ್ಕೋಬೇಕು ಸ್ಟೀಮಲ್ಲಿ. ಈಗ 10 ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ, ನೀಟಾಗಿ ಬರಬೇಕು, ಎಲ್ಲೂ ಏನೋ ಅಂಟ್ಕೋಬಾರ್ದು. ಇಷ್ಟ ಆಗಿದ್ರೆ ಇದು ಬೆಂದಿದೆ ಅಂತ. ಈಗ ಇದನ್ನು ತೆಗಿತಾ ಇದ್ದೀನಿ. ಈಗ ಗಿಣ್ಣು ಬೆಂದು ರೆಡಿಯಾಗಿದೆ. ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅಲ್ಲಿವರೆಗೂ ಇದು ಪೀಸ್ ಮಾಡೋಕ್ಕೆ ಬರೋಲ್ಲ, ಬಿಸಿನಲ್ಲಿ ಪೀಸ್ ಮಾಡಬಾರ್ದು, ಎಲ್ಲ ಕಲಸೋದಂಗಾಗುತ್ತೆ. ಇದು ತಣ್ಣಗಾದ್ಮೇಲೆ ಪೀಸ್ ಮಾಡ್ಕೋಬೇಕು. ಇನ್ನೂ ಒಂದು ಕಪ್ ಇದೆಯಲ್ಲ, ಇದನ್ನು ಅದೇ ರೀತಿ ಬೇಯಿಸ್ಕೊತೀನಿ. ಇದನ್ನು ಫ್ರಿಡ್ಜ್ನಲ್ಲಿ ಇಟ್ಟಿದ್ದೆ, ಫುಲ್ಲು ತಣ್ಣಗಾಗಿದೆ. ತಣ್ಣಗಿರೋದು ತಿಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದೇ ಬಿಟ್ಕೋತಾ ಇದೆ. ಈಗ ಇದನ್ನು ಪೀಸ್ ಮಾಡಿ ತೋರಿಸ್ತೀನಿ. ಇದನ್ನು ರೊಟ್ಟಿ ಜೊತೆ, ದೋಸೆ ಜೊತೆ ಎಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಗಿಣ್ಣು. ನೀವು ಈ ಮೆಥಡನ್ನ ಫಾಲೋ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಟೇಸ್ಟು ತುಂಬ ಚೆನ್ನಾಗಾಗಿತ್ತು ನೋಡಿ, ಎಷ್ಟು ಸಾಫ್ಟಾಗಿದೆ. ಸ್ವೀಟ್ ತಿಂದಮೇಲೆ ಖಾರ ತಿನ್ನಲೇಬೇಕಲ್ವ, ಅದಕ್ಕೆ ಬೆಳಗ್ಗೆ ಜೋಳ ತೊಗೊಬಂದಿದ್ದೆ ಅಲ್ವಾ, ಅದನ್ನು ನಮ್ಮ ಅತ್ತೆ ಹೀಗೆ ಸುಡ್ತಾಯಿದ್ರು. ಹೊರ್ಗಡೆ ಈ ಥರ ಸುಟ್ಕೊಡೋದಾದರೆ ಅವರು ನೀಟಾಗಿ ಸುಟ್ಟೇ ಇರಲ್ಲ, ಹಸಿ ಹಸಿ ಇರುತ್ತೆ. ಮನೆಯಲ್ಲೇ ತಂದು ನಾವು ಹೀಗೆ ನೀಟಾಗಿ ಎಲ್ಲ ಕಡೆನೂ ಸುಟ್ಕೋಬೇಕು, ಆಗಲೇ ಅದು ಟೇಸ್ಟು. ಈಗ ಚೆನ್ನಾಗಿ ಇದನ್ನೆಲ್ಲ ಕಡೆ ಸುಟ್ಕೊಂಡ್ಮೇಲೆ ಇದಕ್ಕೆ ಉಪ್ಪು, ಖಾರ, ಹುಳಿನ ಹಚ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.